belagavi ಜಿಲ್ಲೆ ಅಥಣಿ ಪಟ್ಟಣದ ಪುಟ್ಟ ಬಡಚಿ ಗ್ರಾಮದ ದೀಪಕ್ ಸೂರ್ಯವಂಶಿಯವರ ಬಡ ಕುಟುಂಬದಲ್ಲಿ ಜನಿಸಿದ ಅಭಿನಂದನ್ ಕ್ರೀಡೆಯಲ್ಲಿ ಜಯಗಳಿಸಿ ಬಡಚಿ ಗ್ರಾಮದ ಹೆಸರನ್ನೇ ದೇಶಕ್ಕೆ ಪರಿಚಯಿಸಿದ ಹೆಮ್ಮೆಯ ಅಪ್ಪಟ ಹಳ್ಳಿಯ ಕನ್ನಡಿಗ ಅಭಿನಂದನ್ ದೀಪಕ್ ಸೂರ್ಯವಂಶಿ ಬಗ್ಗೆ ಮಾಜಿ ಶಾಸಕ ಶ್ರೀಮಂತ್ ಪಾಟೀಲ್ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಮಹಾರಾಷ್ಟ್ರದ ಮಹಾರಾಷ್ಟ್ರ ರಾಜ್ಯದ ಸಾಂಗಲಿಯ ತಮ್ಮ ನಿವಾಸದಲ್ಲಿ ಅಭಿನಂದನ್ ದೀಪಕ್ ಸೂರ್ಯವಂಶಿ ಅರವತ್ತೆಂಟನೇ ನ್ಯಾಷನಲ್ ಸ್ಕೂಲ್ ಗೇಮ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಂಚಿ ಜಾರ್ಖಂಡ್ನಲ್ಲಿ ನಡೆದ ಅಂಡರ್ ಏಯ್ಟೀನ್ ಸ್ಪರ್ಧೆಯಲ್ಲಿ ಮೂರು ಸಾವಿರ ಮೀಟರ್ ಓಟದ ಸ್ಪರ್ಧೆಯಲ್ಲಿ ಭಾರತದಲ್ಲಿ ಎರಡನೇ ಸ್ಥಾನ ಹಾಗೂ ಕ್ರಾಸ್ ಕಂಟ್ರಿ ಚಾಂಪಿಯನ್ಶಿಪ್ನ ಆರು ಕಿಲೋಮೀಟರ್ ಸ್ಪರ್ಧೆಯಲ್ಲಿ ಮೂರನೇ ಸ್ಥಾನ ಮತ್ತು ಉತ್ತರ ಪ್ರದೇಶದಲ್ಲಿ ನಡೆದ ಐವತ್ತೊಂಬತ್ತನೇ ನ್ಯಾಷನಲ್ ಕ್ರಾಸ್ ಕಂಟ್ರಿ ಚಾಂಪಿಯನ್ಶಿಪ್ನ ಆರು ಕಿಲೋಮೀಟರ್ ಸ್ಪರ್ಧೆಯಲ್ಲಿ ಮೂರನೇ ಸ್ಥಾನ ಪಡೆದು ಬಡಚಿ ಗ್ರಾಮದ ಹಿರಿಮೆ ಹೆಚ್ಚಿಸಿದ ಅಭಿನಂದನ್ ದೀಪಕ್ ಸೂರ್ಯವಂಶಿಗೆ ಅಭಿನಂದನೆ ಸಲ್ಲಿಸುವುದರ ಜೊತೆಗೆ ಒಲಿಂಪಿಕ್ಸ್ನಲ್ಲಿ ಬಂಗಾರದ ಪದಕ ಗೆದ್ದು ದೇಶದ ಕೀರ್ತಿ ಪತಾಕೆ ಹಾರಿಸಲಿ ಅಂತ ಶುಭ ಹಾರೈಸುವುದರ ಜೊತೆ ಇನ್ನೂ ಹೆಚ್ಚಿನ ಸಾಧನೆಗೆ ನಾನು ಕೂಡ ಸಹಕಾರ ನೀಡ್ತೀನಿ ಅಂತ ಕ್ರೀಡಾಪಟುಗಳಿಗೆ ಶುಭವನ್ನು ಹಾರೈಸಿದ್ರು.
ಅಭಿನಂದನ್ ದೀಪಕ್ ಸೂರ್ಯವಂಶಿ ಬಡಚಿ ಗ್ರಾಮದ ಯು- ಯುವಕನು ರಾಂಚಿಯಲ್ಲಿ ನಡೆದಂಥ ಅರವತ್ತೆಂಟನೇ ನ್ಯಾಷನಲ್ ಸ್ಕೂಲ್ ಗೇಮ್ಸ್ ಸ್ಕೂಲ್ ಗೇಮ್ಸಲ್ಲಿ ಮೂರು ಸಾವಿರ ಕಿಲ್ ಮೀಟ್ರದಲ್ಲಿ ಎರಡನೇ ಸ್ಥಾನವನ್ನು ಪಡೆದಿದ್ದಾನೆ. ಅದೇ ರೀತಿ ಅದೇ ಸ್ಪರ್ಧೆಯಲ್ಲಿ ಆರು ಸಾವಿರ ಮೀಟರ್ ಓಟದಲ್ಲಿ ಮೂರನೇ ಸ್ಥಾನವನ್ನು ಅವನು ಪಡೆದಿದ್ದಾನೆ. ಅದ್ರ ಜೊತೆಯಲ್ಲೇನ ಉತ್ತರ ಪ್ರದೇಶದಲ್ಲಿ ಐವತ್ತು ಒಂಬತ್ತನೇ ನ್ಯಾಷನಲ್ ಕ್ರಾಸ್ ಕಂಟ್ರಿ ಗೇಮ್ದಲ್ಲಿ ಆರು ಸಾವಿರ ಮೀಟರ್ ಓಟದಲ್ಲಿ ಅವನು ಮೂರನೇ ಸ್ಥಾನವನ್ನು ಗೆದ್ದಿದ್ದಾನೆ. ಈ ಒಂದು ಹಳ್ಳಿದಿಂದ ಬಂದು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅವ ಏನು ಒಂದು ಯಶ ಗಳಿಸಿದ್ದಲ್ಲ, ಇದು ಅತ್ಯಂತ ಶ್ಲಾಘನೀಯ. ಈ ಏನು ಯುವಕ ಅದಾನು, ಈ ಯುವಕ ಮುಂದಿನ ದಿನಮಾನದಲ್ಲಿ ಇದೇ ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರಾಕ್ಟೀಸ್ ಮಾಡಿ ಅವನು ನ್ಯಾಷನಲ್ ಗೇಮ್ ಅಷ್ಟೇ ಅಲ್ಲ, ನಮ್ಮ ಒಲಿಂಪಿಕ್ದಲ್ಲಿ ಸುಧಾ ಅವನು ಭಾಗವಹಿಸಬೇಕು. ಮತ್ತು ಅವಂಗೇನ್ರೆ ಮದತ್ ನಮ್ಮ ಕಡೆಯಿಂದ ಬೇಕಾಗಿದ್ರೆ ಆ ಮದತ್ ಕೂಡ ನಾವು ಮುಂದಿನ ದಿನಮಾನದಲ್ಲಿ ಮಾಡ್ಲಕ್ಕೆ ತಯಾರದೀವಿ. ಅದಕ್ಕೆ ನಾವು ಮನಸ್ಪೂರ್ವಕವಾಗಿ ಮ ಶುಭಾಶಯವನ್ನು ಕೊಡ್ತಾ ಇದ್ದೀನಿ.
ಅಥಣಿ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಕ್ರೀಡಾಪಟು ಅಭಿನಂದನ್ ದೀಪಕ್ ಸೂರ್ಯವಂಶಿ ಮನೆಗೆ ಆಗಮಿಸಿ ಸತ್ಕಾರ ಸಮಾರಂಭ ನೆರವೇರಿಸಿ ಮಾತನಾಡಿದ್ರು. ಕ್ರೀಡಾಪಟು ಅಭಿನಂದನ್ ದೀಪಕ್ ಸೂರ್ಯವಂಶಿ ಮುಂದಿನ ಗುರಿ ಇಟ್ಟುಕೊಂಡು ಕಠಿಣ ಪರಿಶ್ರಮದಿಂದ ಬಡಚಿ ಪುಟ್ಟ ಗ್ರಾಮವನ್ನ ದೇಶಕ್ಕೆ ಪರಿಚಯಿಸಿದ ಕ್ರೀಡಾಪಟು ಅಭಿನಂದನ್ ಒಲಿಂಪಿಕ್ಸ್ನಲ್ಲಿ ಬಂಗಾರದ ಪದಕ ಗೆದ್ದು ದೇಶಕ್ಕೆ ಕೀರ್ತಿ ತರಲಿ ಅಂತ ಶುಭವನ್ನ ಹಾರೈಸಿದ್ರು.
ಈ ಸಂದರ್ಭ ಖ್ಯಾತ ಉದ್ದಿಮೆದಾರರಾದ ಯುವ ಮುಖಂಡರಾದ ಶ್ರೀನಿವಾಸ್ ಪಾಟೀಲ, ಸುಶಾಂತ್ ಪಾಟೀಲ, ಯೋಗೇಶ್ ಪಾಟೀಲ, ದೀಪಕ್ ಸೂರ್ಯವಂಶಿ, ರಾಹುಲ್ ಚವ್ಹಾಣ, ಅಥರ್ವ ದೀಪಕ್ ಸೂರ್ಯವಂಶಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, ನ್ಯೂಸ್ ಫಸ್ಟ್, ಚಿಕ್ಕೋಡಿ.
ಬಡಚಿ ಗ್ರಾಮದ ಶ್ರೀ ಅಭಿನಂದನ್ ದೀಪಕ್ ಸೂರ್ಯವಂಶಿ ಬಡಚಿ ಗ್ರಾಮದ ಹೆಮ್ಮೆಯ ಸುಪುತ್ರ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಮಗೆಲ್ಲ ಹೆಮ್ಮೆ ಇದೆ. ಅರವತ್ತೆಂಟನೆಯ ಸ್ಕೂಲ್ ನ್ಯಾಷನಲ್ ಗೇಮ್ಸ್ ಜಾರ್ಖಂಡ್ನಲ್ಲಿ ರಾಂಚಿ ಮೂರು ಸಾವಿರ ಮೀಟರ್ನಲ್ಲಿ ಸಿಲ್ವರ್ ಮೆಡಲನ್ನು ಗೆದ್ದಂಥದ್ದು. ಅದ್ರ ಜೊತೆಗೆ ಕ್ರಾಸ್ ಕಂಟ್ರಿ ಆರು ಕಿಲೋಮೀಟರ್ ಬ್ರಾನ್ಸ್ ಮೆಡಲನ್ನು ಗೆದ್ದಂಥದ್ದು. ಐವತ್ತೊಂಬತ್ತನೆಯ ನ್ಯಾಷನಲ್ ಚಾಂಪಿಯನ್ಶಿಪ್ ಹದ್ ಅಂಡರ್ ಏಯ್ಟೀನ್ ಆರು ಕಿಲೋಮೀಟರ್ ಕ್ರಾಸ್ ಕಂಟ್ರಿ ಉತ್ತರ ಪ್ರದೇಶದಲ್ಲಿ ಬ್ರಾನ್ಸ್ ಮೆಡಲನ್ನು ಗೆದ್ದಂಥದ್ದು. ಇದನ್ನೆಲ್ಲ ನೋಡಿದರೆ ಬಹುಶಃ ನಮ್ಮ ಅಥಣಿ ತಾಲೂಕನ್ನು ಉತ್ತರ ಪ್ರದೇಶದವರೆಗೂ ಹಬ್ಬಿಸಿದ್ರು ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಅದಕ್ಕೆ ನಾವೆಲ್ಲರೂ ಗ- ಮು- ಅಭಿಮಾನಿಗಳು ಅವರಿಗೆ ಅಭಿನಂದನೆಗಳನ್ನು ಈ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.